ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಶ್ರಾವಣದ ಈ ಶುಭ ಸಂದರ್ಭದಲ್ಲಿ ಎಲ್ಲೆಲ್ಲಿಯೂ ಸಹಿತ ಪರಮಾತ್ಮನ ಒಂದು ನಾಮಸ್ಮರಣೆ, ಪರಮಾತ್ಮನ ಒಂದು ಪೂಜೆ, ಪರಮಾತ್ಮನ ಎಲ್ಲ ಸೇವಾ ಕೈಂಕರ್ಯಗಳನ್ನು ಭಕ್ತಾದಿಗಳು ತಮ್ಮ ಯಥಾಶಕ್ತಿಗನುಸಾರವಾಗಿ ಎಲ್ಲರೂ ಸಹಿತ ಆ ಪರಮಾತ್ಮನ ಸೇವೆಯನ್ನು ಮಾಡುವಲ್ಲಿ ತಲ್ಲೀನರಾಗುವಂಥ ಒಂದು ಮಾಸ. ಈ ಮಾಸದೊಳಗ ಪ್ರತಿನಿತ್ಯವೂ ಸಹಿತ ಆ ಪರಮಾತ್ಮನ ನಾಮಸ್ಮರಣೆಯನ್ನ, ನುಡಿಗಳನ್ನು ಕೇಳ್ತಾ ಇದ್ರೆ ಅತ್ಯಂತ ಹೆಚ್ಚಿನದಾಗಿರ್ತಕ್ಕಂಥ ಫಲ ಪರಮಾತ್ಮ ಕೊಡ್ತಾನ ಅಂತಕ್ಕಂಥ ಅತ್ಯಂತ ದೃಢವಾದ ವಿಶ್ವಾಸ ನಮ್ಮ ಎಲ್ಲರಲ್ಲಿಯೂ ಸಹಿತ ಸದಾ ಆವರಿಸಿಕೊಂಡಿರ್ತೈತಿ. ಇಂಥ ಸಂದರ್ಭದೊಳಗ ಪರಮಾತ್ಮ ಹೆಂಗದಾನ ಅಂಥೇಳಿ ಸರ್ವಜ್ಞ ಕವಿ ಭಾಳ ಸುಂದರವಾಗಿ ಬರಿತಾನ. ದೊರಕಿದನು ಉಂಡುಂಡು, ದೊರಕಿದನು ಉಟ್ಟುಟ್ಟು, ದೊರಕಿದಲಿ ಶಯನವ ಪಡೆವಾತ ಲೋಕಕ್ಕೆ ನಿರುತನಾಗಿಕ್ಕು ಸರ್ವಜ್ಞ ಅಂಥೇಳಿ. ಅಂದ್ರ ಪರಮಾತ್ಮ ಹೆಂಗದಾನ ಅಂತಂದ್ರ ಪರಮಾತ್ಮನಿಗೆ ಸ್ವಂತ ಮನಿ ಇಲ್ಲ, ಪರಮಾತ್ಮನಿಗೆ ಎಲ್ಲರೂ ಸಹಿತ ಬಂಧು ಬಳಗದವರೇ. ಯಾರು ಅವನನ್ನ ಬೈತಾರಲ್ಲ ಅವರೂ ಅವನ ಬಳಗದವರೇ, ಯಾರು ಅವನನ್ನ ಪೂಜೆ ಮಾಡ್ತಾರಲ್ಲ ಅವರೂ ಸಹಿತ ಪರಮಾತ್ಮನ ಬಳಗದವರೇ ಅಂತ ಹೇಳಿ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರಿತಾನ. ಯಾಕ ಅಂತಂದ್ರ ಪರಮಾತ್ಮ ಹೆಂಗದಾನಂತಂದ್ರ ಸದಾ ಕಾಲ ನಿತ್ಯ ತೃಪ್ತನಾಗಿರ್ತಾನ ಅಂತ. ಅಂದ್ರ ಯಾರು ಎಲ್ಲಿಯೂ ಸಹಿತ ಭೇದವನ್ನ ಅಳಿದು ಯಾರು ಏಕಭಾವದೊಳಗಿರ್ತಾರಲ್ಲ ಅವರೆಲ್ಲರೂ ಪರಮಾತ್ಮನ ಸ್ವರೂಪದೊಳಗ ಇರ್ತಾರ ಅಂತಕ್ಕಂಥದ್ದು. ಇಂತಹ ಆ ಪರಮಾತ್ಮ ಏನ್ ಮಾಡ್ತಾನಂತಂದ್ರ ದೊರಕಿದ್ದನ್ನ ಉಂಡುಂಡು, ದೊರಕಿದ್ದನ್ನ ಉಟ್ಟುಟ್ಟು, ದೊರಕಿದಲ್ಲಿ ಶಯನ ಪಡೆವಾತ ಲೋಕಕ್ಕೆ ನಿರುತನಾಗಿಕ್ಕು ಸರ್ವಜ್ಞ ಅಂತ. ಪರಮಾತ್ಮ ಏನ್ ಮಾಡ್ತಾನಪ್ಪ ಅಂದ್ರ ಯಾರ ಭಕ್ತರು ಏನು ನೈವೇದ್ಯವನ್ನ ಮಾಡ್ತಾರಲ್ಲ ಅವ ಶ್ರದ್ಧಾ ಭಕ್ತಿಯಿಂದಲಾದರೂ ಮಾಡ್ಲಿ, ಪರಮಾತ್ಮನನ್ನ ಬೈದ್ಕೊಂತಾದ್ರೂ ಮಾಡ್ಲಿ, ಒಟ್ಟ ಅವನ ಮನಸ್ಸು ಹೆಂಗಿರ್ತತಲ್ಲ ಹಂಗ ಪರಮಾತ್ಮ ಏನ್ ಮಾಡ್ತಾನಂದ್ರ ಎಲ್ಲಿ ಸಿಗ್ತತಲ್ಲ, ಯಾರು ನೈವೇದ್ಯವನ್ನ ಮಾಡ್ತಾರಲ್ಲ ಆ ನೈವೇದ್ಯವೆಲ್ಲವನ್ನ ಊಟ ಮಾಡ್ಕೊಂತ ಸಂಚಾರವನ್ನ ಮಾಡ್ತಾ ಇರ್ತಾನ. ಯಾರಾದ್ರೂ ಒಂದು ತುಂಡು ಬಟ್ಟೆಯನ್ನ ಕೊಟ್ರ, ಯಾರಾದ್ರೂ ಆ ದೇವರ ಒಂದು ದೇವಸ್ಥಾನದೊಳಗ ಬೇಡ್ಕೊಂಡ ಹರಿಕೆ ಅಂತ ಹೇಳಿ ಗಲೀಪ ವಸ್ತ್ರಗಳನ್ನು ಯಾರಾದರೂ ದಾನವನ್ನ ಕೊಟ್ರ ಆ ಕೊಟ್ಟಂತ ದಾನದ ವಸ್ತ್ರಗಳನ್ನೇ ಹೊದ್ದುಕೊಂಡು ಲೋಕ ಸಂಚಾರವನ್ನ ಮಾಡುವಾತ ಯಾರಿದಾನಂತಂದ್ರ ನಿತ್ಯ ತೃಪ್ತನಾಗಿರ್ತಕ್ಕಂಥ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಇದಾನ. ದೊರಕಿದಲ್ಲಿ ಶಯನವ ಪಡೆವಾತ. ಇನ್ನು ಪರಮಾತ್ಮಗ ಎಲ್ಲಿ ಜಾಗ ಸಿಗತದಲ್ಲ ಅಲ್ಲಿ ಅವೇನ್ ಮಾಡ್ತಾನಂದ್ರ ಮಲಗಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರ ಪರಮಾತ್ಮನ ನಿಜವಾದ ವಾಸಸ್ಥಾನ ಯಾವುದು ಅಂತಂದ್ರ ಸ್ಮಶಾನ ಅಂತ ಹೇಳಿ ಕರಿತೀವಿ. ಪರಮಾತ್ಮನ ನಿಜವಾದ ವಾಸಸ್ಥಾನ ಯಾವುದು ಅಂತಂದ್ರ ರುದ್ರಭೂಮಿ ಅಂತ ಹೇಳಿ ಕರಿತೀವಿ. ಆ ರುದ್ರಭೂಮಿಯೊಳಗ ಆ ಕಾಲಭೈರವನ ರೂಪದೊಳಗ ಪರಮಾತ್ಮ ಸದಾವಕಾಲ ನೆಲೆ ನಿಂತಿರ್ತಾನ, ವಾಸ ಮಾಡಿರ್ತಾನ ಅಂತಕ್ಕಂಥದ್ದನ್ನ ನಮ್ಮ ಸನಾತನ ಪರಂಪರೆಯ ಧರ್ಮಗಳೆಲ್ಲವೂ ಸಹಿತ ಸಾರಿ ಸಾರಿ ಹೇಳ್ಕೊಂತ ಬರಾಕತ್ಯಾವ. ಇದರ ಅರ್ಥ ಏನಪ್ಪಾ ಅಂತಂದ್ರ ಪರಮಾತ್ಮನಿಗೆ ಮಠ ಮಂದಿರಗಳ ಬೇಕಂತೇನಿಲ್ಲ, ಅವನಿಗೆ ರುದ್ರಭೂಮಿಯಾದರೂ ಸಹಿತ ಅಲ್ಲಿಯೇ ಅವ ಏನ್ ಮಾಡ್ತಾನಂದ್ರ ವಸತಿಯನ್ನ ಮಾಡುವಂತವನಾಗಿದ್ದಾನ ಅಂತಕ್ಕಂಥದ್ದು. ಇನ್ನ ಮಠ ಮಂದಿರಗಳೊಳಗ ಮತ್ತೆ ದೇವ್ರು ಇರಂಗಿಲ್ಲನೋ ಅಂತಂತ ಕೇಳಿದ್ರ ಮಠ ಮಂದಿರಗಳೊಳಗ ಪರಮಾತ್ಮ ಇರ್ತಾನ ಇಲ್ಲ ಅನ್ನಂಗಿಲ್ಲ. ಆದ್ರ ಪರಮಾತ್ಮ ಸರ್ವವ್ಯಾಪ್ತನಾಗಿರ್ತಾನ, ಎಲ್ಲ ಕಡೆಯೂ ಓತಪ್ಲೋತವಾಗಿ ತುಂಬಿರ್ತಕ್ಕಂಥ ಆ ಭಗವಂತನಿಗೆ ಒಂದ ಕಡೆ ಜಗ ಅಂತ ಏನು ಇರೋದಿಲ್ಲ. ಅದಕ್ಕಾಗಿ ನಾವು ಮೊದಲಿಗೆ ಸಾಕಾರದಿಂದ ನಿರಾಕಾರದ ಕಡೆಗೆ ಹೋಗುವಂತ ದೃಷ್ಟಿಕೋನವನ್ನು ಇಟ್ಟುಕೊಂಡು ನಮ್ಮ ಹಿರಿಯರು ಪೂರ್ವಜರು ಏನ್ ಮಾಡಿದ್ರು ಅಂದ್ರ ಮೂರ್ತಿ ಸ್ಥಾಪನೆಗಳನ್ನ ಮಾಡಿದ್ರು, ಮಠ ಮಂದಿರಗಳ ನಿರ್ಮಾಣವನ್ನ ಮಾಡಿದ್ರು. ಅವಲ್ಲಿ ಏನಪ್ಪಾ ಅಂದ್ರೆ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಕ್ಕಂಥ ಪದ್ಧತಿಗಳನ್ನ ಮಾಡಿದ್ರು. ಅದಕ್ಕೆ ಮನುಷ್ಯನಿಗೆ ಒಂದು ಬದುಕಿನಲ್ಲಿ ಅಚ್ಚುಕಟ್ಟಾದ ನಿಯಮ ಬದ್ಧತೆ ಇದ್ದಾಗ ಮಾತ್ರ, ಎಲ್ಲಿ ನಿಯಮ ಇರ್ತತಿ ಎಲ್ಲಿ ಪದ್ಧತಿ ಇರ್ತತಲ್ಲ ಅಲ್ಲಿ ಪರಮಾತ್ಮ ಒಲಿತಾನ ಅಂತಕ್ಕಂಥ ಒಂದು ಸೂಚನೆಯ ರೂಪದೊಳಗ ನಮ್ಮ ಹಿರಿಯರೆಲ್ಲರೂ ನಮಗ ಅನೇಕ ಪದ್ಧತಿಗಳನ್ನ, ಹಬ್ಬ ಹರಿದಿನಗಳನ್ನ, ನಾವು ಮಾಡಲೇಬೇಕಾದಂಥ ಕರ್ತವ್ಯಗಳನ್ನ ನಮ್ಮ ಪಾಲಿಗೆ ಹೇಳಿಕೊಟ್ಕೊಂತ ಹೇಳಿಕೊಟ್ಕೊಂತ ನಮಗ ಆಚರಣೆಯನ್ನ ಮಾಡಲಿಕ್ಕೆ ಹಚ್ಚಿದ್ರು ಅಂತಕ್ಕಂಥದ್ದು ಒಂದು ಪದ್ಧತಿ ಬರ್ತತಿ. ಅದಕ್ಕಾಗಿ ಆ ಸರ್ವಜ್ಞ ಕವಿ ಏನ್ ಮಾಡಿದ ಅಂತಂದ್ರ ಆ ಪರಮಾತ್ಮನ ವರ್ಣನೆ, ಭಗವಂತ ಹೆಂಗದಾನ, ಅವನ ಅಸ್ತಿತ್ವ ಏನು ಅನ್ನೋದನ್ನ ಬಹಳ ಎಲ್ಲ ಸರಳ ರೂಪದೊಳಗ ಎಲ್ಲರಿಗೂ ತಿಳಿಯುವ ರೂಪದೊಳಗ ಆ ಒಂದು ನಿತ್ಯ ತೃಪ್ತನಾಗಿರ್ತಕ್ಕಂಥ, ಆತ್ಮತೃಪ್ತನಾಗಿರ್ತಕ್ಕಂಥ, ಸದಾ ಒಳ್ಳೆಯದನ್ನೇ ಬಯಸ್ತಕ್ಕಂಥ ಪರಮಾತ್ಮನ ಗುಣಗಾನವನ್ನ ತನ್ನ ಒಂದು ತ್ರಿಪದಿಯೊಳಗ ಮಾಡಿದಾನ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.